ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಹತ್ತೊಂಬತ್ತು. ರಜತ್ ಜೊತೆ ಮುನಿಸಿಕೊಂಡು ಅವನ ಬೈಕ್ ಏರಿದಳು ಧೃತಿ. ಅವರ ಸವಾರಿ ಬಂದು ನಿಂತದ್ದು ಸಮುದ್ರದ ದಡದಲ್ಲಿ. ಬೈಕ್ ಇಳಿದವಳೆ ನೀರಿನ ನಡೆಗೆ ಓಡಿದಳು ಮುಂದೆ. ಪತಂಗವಾಗಿ ನಹಾರಬಲ್ಲೆ, ತರಂಗವಾಗಿ ನ ತೇಲಬಲ್ಲೆ, ಖುಷಿಯಲ್ಲೇ ನಶೆಯೇರಿದೆ, ಹಾಡಲೇ ಕುಣಿಯಲೇ ಎಂದು ಹಾಡುತ್ತಾ ಗುನುಗುತ್ತಾ ನೀರಿನ ಅಲೆಗಳೊಂದಿಗೆ ಆಟವಾಡುತ್ತಿದ್ದವಳ ನೋಡುತ್ತಾ ಎದೆ ಮೇಲೆ ಕೈ ಇಟ್ಟ. ನೋಡುತ್ತಾ ನೋಡುತ್ತಾ ಸುಮ್ಮನೆ ನೋಡುತ್ತಾ, ಹಾಡುತ್ತಾ ಹಾಡುತ್ತಾ ಸುಮ್ಮನೆ ಹಾಡುತ್ತಾ ಎಂದು ಮೈ ಮರೆತವನ ದಡದವರೆಗೂ ಬಂದ ಅಲೆಗಳ ಜೊತೆಗೆ ಬಂದು ಮತ್ತೆ ಮರುಳಿದವು. ಅವುಗಳ ಜೊತೆ ಮಾತನಾಡುವುದು, ಮರಳಲ್ಲಿ ಗೂಡು ಕಟ್ಟುವುದು ಎಲ್ಲವೂ ಅವಳ ನೆಚ್ಚಿನ ಕಾಯಕ. ಅವನು ನಿಂತಿರುವುದು ನೋಡಿ ಓಡಿ ಬಂದು ಅವನ ಕೈ ಹಿಡಿದು ಎಳೆದುಕೊಂಡು ಹೋದಳು. ಅವನ ಜೊತೆ ಸೇರಿ ಅವನು ಸಹ ಮಗುವಾದ. ಆಟದಲ್ಲಿ ಮಳಗಿ ಹೋಗಿದ್ದ ಇಬ್ಬರನ್ನು ಎಚ್ಚರಿಸಿದ್ದು ಅಲ್ಲಿನ ಕಾವಲು ಪೊಲೀಸ್. ಏಯ್, ಏನು ಮಾಡ್ತಿದ್ದೀರಾ ಇಲ್ಲಿ? ಈ ಟೈಮಲ್ಲಿ ಜಾಸ್ತಿ ದೊಡ್ಡ ಅಲೆಗಳು ಬರ್ತವೆ, ನೀರಿಗೆ ಇಳಿಬಾರ್ದು ಅನ್ನೋದು ಗೊತ್ತಿಲ್ವಾ ಎಂದರು. ಸಾರಿ ಸರ್, ಅದು ಹೀಗೇ ಹೋಗಿದ್ವಿ ಬಂದ್ವಿ ಅಷ್ಟೇ, ಬಾ ಧೃತಿ ಹೊರಡೋಣ ಎಂದು ಅವಳನ್ನು ಕರೆದ. ಪ್ಲೀಸ್ ರಜತ್, ಇನ್ನು ಸ್ವಲ್ಪ ಹೊತ್ತು ಎಂದು ಕಣ್ಣು ಸಂಕುಚಿಸಿ ಕೇಳಿದವಳ ಪರಿಗೆ ಯಾರಾದರೂ ಸೋಲುವವರೇ, ಆದರೆ ಅಪಾಯ ಮೈಮೇಲೆ ಎಳೆದುಕೊಳ್ಳುವ ಇಚ್ಛಿಸಿದನಲ್ಲ. ಬೇಡ ಬಾ, ನಾಳೆ ಇಂಟರ್ನಲ್ಸ್ ಇದೆ ಅಲ್ವಾ ಎಂದು ಎಚ್ಚರಿಸಿದ ಮೇಲೆ ಮುಖ ಊದಿಸಿಕೊಂಡು ಬಂದಳು. ಈ ಬಾರಿ ಸೀದವೇ ಕುಳಿತಿದ್ದಳು, ಆದರೆ ಮನಸ್ಸೆಲ್ಲ ಖುಷಿಯಲ್ಲಿತ್ತು. ಬರುವಾಗ ಚಾಟ್ ಸೆಂಟರ್ನಲ್ಲಿ ಅವಳಿಗೆ ಪಾನಿಪುರಿಯನ್ನು ಕೂಡ ಕೊಡಿಸಿದ. ಧೃತಿ ಎಂದ ಅವಳನ್ನು ಮಾತನಾಡಿಸುವ ಸಲುವಾಗಿ. ಹಾಂ ಎಂದಳು. ನೀನು ಆವಾಗಲೇ ನನ್ನ ಏನಂತ ಕರೆದೆ ಹೇಳು ಎಂದ. ಎಚ್ ಪಿ ಸಾಮಾನ್ಯವಾಗಿ ಹೇಳಿದಳು. ಅದಲ್ಲ, ಮತ್ತೇನೋ ಹೇಳಿದೆ ಎಂದಾಗ ನೆನಪಿಸಿಕೊಂಡಳು. ಅದು ಅದು ಎಸ್ ಪಿ ಎಂದಳು ತುಸು ಮೆಲ್ಲಗೆ. ನನ್ನ ಬರ್ತಡೆಗೂ ಅದೇ ಥರ ಹಾಕಿದ್ದೆ ಅಲ್ವಾ ಎಂದ ಗಂಭೀರವಾಗಿ. ಅದು ಬೈಬಾರ್ದು ಎಂದಳು ಚಿಕ್ಕ ಮಕ್ಕಳಂತೆ. ಇಲ್ಲ ಹೇಳು ಎಂದವನ ಮಾತು ಗಂಭೀರವೇ. ನೀವು ಈಗೆಲ್ಲ ಮೂತಿ ಊದಿಸ್ಕೊಂಡು ಕೇಳಿದರೆ ನನಗೆ ಭಯ ಆಗುತ್ತಪ್ಪ ಎಂದು ನಟಿಸಿದಳು. ಅವಳಿಗೆ ಭಯ ಆಗುತ್ತೆ ಅಂದರೆ ನಂಬುವಷ್ಟು ದಡ್ಡನಲ್ಲ ನಮ್ಮ ಪಟೇಲ್. ಇಲ್ಲ ಹೇಳಮ್ಮ ಎಂದ ಮೃದುವಾಗಿ. ನೀವು ಯಾವಾಗಲೂ ಬುಸ್ಬುಸ್ ಅಂತೀರಲ್ವಾ ಅದಕ್ಕೆ ಎಂದು ಒಂದು ಹುಬ್ಬು ಮೇಲೆ ಹಾರಿಸಿದ. ಅದಕ್ಕೆ ನಿಮಗೆ ಸ್ನೇಕ್ ಪಟೇಲ ಅಂತ ಹೆಸರಿಟ್ಟೆ ಎಂದು ಮೆಲ್ಲಗೆ ಅವನ ಮುಖವನ್ನು ಕನ್ನಡಿಯಲ್ಲಿ ನೋಡಿದಳು. ಅವನಿಗೆ ಅವಳ ಮಾತಿಗೆ ನಗು ಬಂದಿತ್ತು. ಇನ್ನೇನು ಹೆಸರಿಟ್ಟಿದ್ದಾಳೋ ಎಂದುಕೊಂಡವ ಕೋಪದ ಛಾಯೆ ಹೊತ್ತ. ಇನ್ನೂ ಏನೇನು ಹೆಸರಿಡಬೇಕು ಅಂದ್ಕೊಂಡಿದೀಯಾ? ನನ್ನ ನೋಡಿದರೆ ಹಾವನ್ನು ನೋಡಿದ ಹಾಗಾಗುತ್ತಾ ನಿನಗೆ ಎಂದು ತುರುಸು ಒರಟಾಗಿ.
ನಂಗೇನು ನಿಮಗೆ ಅಡ್ಡ ಹೆಸರಿಡೋದೇ ಕೆಲಸ ಅಲ್ಲ, ನೀವು ಆಡೋದೇ ಹಾಗೆ, ಯಾವಾಗ ನೋಡಿದ್ರೂ ಬುಸ್ ಬುಸ್ ಅಂತ ಕಚ್ಚೋಕೆ ಬರ್ತೀರಾ ಎಂದಳು ಮುನಿಸಿನಿಂದ. ಅವನೇನೂ ಮಾತನಾಡಲಿಲ್ಲ. ಮಾತನಾಡುತ್ತಾ ಮಾತನಾಡುತ್ತಾ ಅದಾಗಲೇ ಊರಿನ ಬಳಿ ಬಂದಿದ್ದರು. ರಜತ್ ಒಂದು ನಿಮಿಷ ನಿಲ್ಲಿಸಿ ಎಂದಳು ಶಿವಣ್ಣನ ಅಂಗಡಿ ಎದುರು. ಯಾಕೆ ಎಂದು ಬೈಕ್ ನಿಲ್ಲಿಸಿದ. ಮೊಂಡು ಹುಡುಗಿಗೆ ಉತ್ತರ ಕೊಟ್ಟು ಅಭ್ಯಾಸ ಕಡಿಮೆ. ಓಡಿದಳು ಬ್ಯಾಗ್ ಹಿಡಿದು ಕುಸುಮಾರನ ಬಳಿ. ಅತ್ತಿಗೆ ತಗೊಳ್ಳಿ ಇದು ಎಂದು ನಿಮಗೆ ಯಾರೂ ಇಲ್ಲ ಅನ್ಕೋಬೇಡಿ, ನಾನಿದ್ದೀನಿ, ನಿಮಗೆ ಏನೇ ಆಸೆ ಬಯಕೆ ಇದ್ರೂ ಕೇಳಿ ಆಯ್ತಾ ಎಂದವಳು ಅವರಿಗೆ ಪಾನಿಪುರಿ ಕೊಟ್ಟು ನಿಖಿಲ್ಗೊಂದು ಐಸ್ ಕ್ರೀಮ್ ಕೊಟ್ಟು ಮತ್ತೆ ರಜತ್ ಬೈಕ್ ಏರಿದಳು. ಅಲ್ಲ, ನಿಂಗೆ ಅವ್ರ ಮೇಲೆ ಯಾಕಿಷ್ಟು ಪ್ರೀತಿ ಎಂದ. ನಾನು ಈ ಊರಿಗೆ ಬಂದ ಮೇಲೆ ಎಲ್ಲರೂ ನನ್ನನ್ನು ಒಂಥರ ನೋಡ್ತಿದ್ರು. ಅಜ್ಜಿ ಬಿಟ್ಟರೆ ಶಿವಣ್ಣನೇ ನನಗೆ ಚೆನ್ನಾಗಿ ಮಾತಾಡಿಸಿದ್ದು. ಮತ್ತು ಅತ್ತಿಗೆ ತುಂಬ ಒಳ್ಳೆಯವರು. ಅವರಿಬ್ಬರದು ಲವ್ ಮ್ಯಾರೇಜ್. ಹನ್ನೊಂದು ಪಿ ಯು ಸಿ ಮುಗಿದಿದೆ. ಅತ್ತಿಗೆಗೆ ಯಾರೂ ಇಲ್ಲ. ಅದಕ್ಕೆ ನಮ್ಮ ಮನೆಯವರು ಮದುವೆಗೆ ಒಪ್ಪಲ್ಲ. ಅಣ್ಣ ಅವರನ್ನು ಮದುವೆಯಾಗಿ ಸ್ವತಃ ಅಂಗಡಿ ತೆಗೆದು ನೋಡ್ಕೊಳ್ತಿದ್ದಾರೆ. ಮನೆಯಿಂದ ಬಿಡಿಗಾಸು ಕೊಟ್ಟಿಲ್ಲ. ಅವರು ಪ್ರೆಗ್ನೆಂಟ್ ಇದ್ದಾಗ ಇವಾಗಾದರೂ ಪ್ರೀತಿ ಸಿಗ್ಬೋದು ಎಂಬ ನಂಬಿಕೆಯಿಂದ ಹೋದರೆ ಬೈದು ಕಳಿಸಿದರು. ಅತ್ತಿಗೆಗೆ ಇವಾಗ ಮತ್ತೆ ಪ್ರೆಗ್ನೆಂಟ್ ಇದ್ದಾರೆ. ಈ ಬಾರಿ ಕರೆದು ಮಾತನಾಡಿಸಲಿಲ್ಲ ಅಂತ ಅವರ ಕೊರಗು. ಎಷ್ಟೇ ಆಗಲಿ ಹೆಣ್ಣಿಗೆ ತನ್ನ ಸೀಮಂತ ಮಾಡೋಣ ಅಂತ ತುಂಬ ಆಸೆ ಇರುತ್ತೆ. ಮತ್ತು ತವರಿನವರ ನೆನಪು. ಅದಕ್ಕೆ ನಾನು ಅವರ ತಂಗಿಯಾಗಿ ಈ ಬಾರಿ ಎಲ್ಲ ಮಾಡಬೇಕು ಅಂದ್ಕೊಂಡಿದ್ದೀನಿ ಎಂದು ದೀರ್ಘವಾಗಿ ಮಾತನಾಡುತ್ತಿದ್ದವಳ ಚಿಂತನೆಗೆ ಮಾತಿನಲ್ಲೇ ಪ್ರಬುದ್ಧತೆಗೆ ರಜತ್ ಮತ್ತೊಮ್ಮೆ ತಲೆಬಾಗಿದ. ಧೃತಿ ರಜತ್ ಜೊತೆ ಇದ್ದದ್ದು ತಿಳಿಯದ ಕಾರಣ ಹೆಚ್ಚೇನು ತಲೆ ಕೆಡಿಸಿಕೊಳ್ಳಲಿಲ್ಲ ಗೋರಮ್ಮ. ಅವರು ಬಂದೊಡನೆ ಊಟ ಬಡಿಸಿದರು. ಅವಳಿಗೂ ಓದುವುದು ರಾಶಿ ಇದ್ದಿದ್ದರಿಂದ ಕೊಂಚವೇ ತಿಂದು ಅಲ್ಲಿಂದ ನಡೆದಳು. ಅವನಿಗೂ ಸುಸ್ತಾದ ಕಾರಣ ಸುಮ್ಮನೆ ನಡೆದ. ರಾತ್ರಿ ಒಂದು ಗಂಟೆ. ಬಾಯಾರಿಕೆಯಾಗಿ ಎದ್ದು ನೀರು ಕುಡಿಯಲು ಬಂದ ರಜತ್. ಧೃತಿಯ ಕೋಣೆ ದೀಪ ಉರಿಯುತ್ತಿತ್ತು. ಏನೆಂದು ನೋಡಲು ಹೋದರೆ ಪುಸ್ತಕದ ಮೇಲೆ ತಲೆಯಿಟ್ಟು ಮಲಗಿದ್ದಾಳೆ ಧೃತಿ. ಸುಂದರ ಕನಸಿನ ಲೋಕದಳೊಂದು. ನಿದಿರೆಯೇ ಬರದಿರು ಎದಿರು ಸಿಹಿಯಾದ ಕನಸಿದೆ, ಬದುಕಿನ ಗುಡುಗಿಗೆ ಎದೆಯ ಗಡಿಯಾರ ಚಲಿಸಿದೆ, ತುಟಿಯಂಚಲ್ಲಿ ನಿನ್ನ ಹಾಡಿಗಾಗಿ ಸನಿಹ, ನಿನ್ನಲ್ಲಿ ಹಿಂಗಿಲ್ಲ ನನ್ನಲ್ಲಿ ಕಂಬನವೇ ಚಿಂತನೆ ಮಾತಾಡು ನೀ. ಧೃತಿಯ ನೋಡುತ್ತಾ ಕಳೆದು ಹೋದವ ಈ ತಡರಾತ್ರಿಯಲ್ಲಿ. ಅವನಿಗೂ ಯಾರೂ ಅಡ್ಡಿಯಿಲ್ಲ. ಕಿಟಕಿಯನ್ನು ಮುಚ್ಚದೆ ಮುಳುಗಿದ್ದರ ಪರಿಣಾಮ ಗಾಳಿ ಬೀಸುತ್ತಿದೆ. ಮುಂಗುರುಳು ಅವಳಪ್ಪನೇ ಇಲ್ಲದೆ ಕೆನ್ನೆ ಸೊಕ್ಕುತ್ತಿದೆ. ಮುಂಗುರುಳ ಮೇಲೆ ಕೋಪಿಸಿಕೊಳ್ಳವ ಅವುಗಳಿಗೆ ಅವುಗಳ ಸ್ಥಾನ ತೋರಿಸಿದ. ಸುಮಾರು ತಾಸು ಓದಿದರೂ ಅವಳು ಒಂದೇ ಅಕ್ಷರ ಬುಕ್ಕಿನಲ್ಲಿ ಬರೆದದ್ದು ಪ್ರಾಕ್ಟೀಸ್ ಮಾಡಿಲ್ಲ. ಅದು ಬೇರೆ ನಾಳೆ ಇದ್ದದ್ದು ಗಣಿತ. ಮ್ಯಾಥ್ಸ್ ಸಬ್ಜೆಕ್ಟ್ ಓದಿದ ಮೊದಲ ಸ್ಟೂಡೆಂಟ್ ಇವಳೇ ಇರಬೇಕು. ಈ ಹುಡುಗಿ ಎಲ್ಲದರಲ್ಲೂ ಡಿಫ್ರೆಂಟ್. ಮ್ಯಾಥ್ಸ್ನ ಒಂದೇ ಅಕ್ಷರ ಬರೆದಿದ್ದಾಳೆ, ಓದಿದ್ದಾಳೆ, ನಾಳೆ ಅದೇಗೆ ಪಾಸ್ ಆಗ್ತಾಳೋ ಎಂದವ ಅವಳನ್ನು ಎತ್ತಿಕೊಂಡು ಮಂಚದ ಮೇಲೆ ಮಲಗಿಸಿ ಬೆಡ್ಶೀಟ್ ಹೊದ್ದಿಸಿ ಬಂದು ಮಲಗಿದ. ಮಂಜುನಾಥನ ನಂಬು, ಅದರ್ವೈಸ್ ಕೈಗೆ ಚೊಂಬು, ಪುಸ್ತಕಗಳ ತಲೆ ದಿಂಬು, ಪಕ್ಕಾ ಎಕ್ಸಾಮ್ ಚೆಂಬು. ಪರಿಸ್ಥಿತಿಗೆ ತಕ್ಕನ ಹಾಗೆ ಚೇಂಜ್ ಆಗುತ್ತಿದ್ದಳು ಧೃತಿ ಎಫ್ ಎಂ. ಅಮ್ಮಮ್ಮ ಇದೇನು ಇವತ್ತು ಮಂಜುನಾಥನ ಭಜನೆ ಎಂದು ಅವಳ ಕಾಲು ಹಿಡಿದು ತಿಂಡಿ ಮುಗಿಸಿದ. ಎಚ್ ಪಿ ಸುಮ್ಮನೆ ಇದ್ದರೆ ಸರಿ, ನಂಗೆ ಮೊದಲೇ ತುಂಬ ಟೆನ್ಷನ್ ಆಗಿದೆ ಎಂದವಳ ಮನವರಿತು ಸುಮ್ಮನಾದ. ಅವನಿಗೂ ರೂಮ್ ಇನ್ವಿಜಿಲೇಟರ್ ಕೆಲಸ ಮಾಡುವ ಇದರಿಂದ ತುಸು ಬೇಗನೆ ಮನೆ ಬಿಟ್ಟ.
ಬೇಗ ಹೋದರೆ ಒಮ್ಮೆ ಎಲ್ಲವನ್ನೂ ರಿವೈಸ್ ಮಾಡಿಕೊಳ್ಳಬಹುದೆಂದು ಅವನ ಬೈಕ್ ಏರಿದಳು. ರೆಡಿಯಾಗಿ ತಾನೇ ಬಂದು ಕುಳಿತ ಅವಳನ್ನು ನೋಡಿ ಹುಬ್ಬೇರಿಸಿ ನಡೆದ. ಲೇ ಲಾವು, ಭಯ ಆಗ್ತಿದೆ ಕಣೆ, ನಿನ್ನೆ ಓದ್ತಾ ಓದ್ತಾ ಹಾಗೆ ಮಲಗ್ಬಿಟ್ಟೆ, ಏನೂ ಓದೇ ಇಲ್ಲ ಅವಳ ಕಾಮನ್ ಡೈಲಾಗ್. ನೀನು ಮ್ಯಾಥ್ಸ್ ಓದಿಲ್ಲ ಅಂದರೆ ನಾವು ನಂಬಬೇಕಾ, ಸುಮ್ಮನೆ ಇರಮ್ಮ ಎಂದರು ರಿವಿಷನ್ನಲ್ಲಿ ಮಗ್ನ. ಸಹನಾ, ಅರಸಯ್ಯ ಸರ್ ಫಾರ್ಮುಲಾ ತುಂಬ ಟಫ್ ಇದೆ ಅಲ್ವೇನೆ, ಹೆಂಗೆ ಓದಿದೆ, ಒಂದೊಂದು ಮೆಥಡ್ಗೂ ತಲೆ ಕೆಟ್ಟು ಹೋಗುತ್ತೆ ಎಂದು ಸಹನಾಳನ್ನು ಮಾತಿಗಿಳಿಸಿದಳು ಲಾವು ಬೈದ ಮೇಲೆ. ನಮ್ಮ ಆಪತ್ಬಾಂಧವ ಇಲ್ವೇನೆ ಎಂದು ಫೋನ್ ತೋರಿಸಿದಳು ಕಾಫಿ ಮಾಡುವೆ ಎಂದು. ಸುಮ್ಮನೆ ಓದ್ಕೊಳ್ರೆ ಎಂದಳು ಸಂಧ್ಯಾ. ಈ ಧೃತಿ ಯಾವಾಗಲೂ ಹೀಗೆ, ಅವಳು ಎಲ್ಲ ಓದಿ ಕಾಲೇಜಿನಲ್ಲಿ ಹರಟೆ ಹೊಡೆಯುತ್ತಾಳೆ. ನಿಮಿಷವೂ ಸುಮ್ಮನಿರದ ಅವಳ ಬಾಯಿ ಬೀಗ ಬೀಳುವುದು ಅವಳ ಶಾಂಭವಿ ಗದರಿದ ಮೇಲೆ. ಶಾಂಭವಿ ಕಂಡರೆ ಅದೇನೋ ಭಯ, ಪ್ರೀತಿ. ಹಾಗಾಗಿ ಚೂರು ಮಾತು ಕಡಿಮೆ ಮಾಡುತ್ತಿದ್ದರೂ ಐದು ನಿಮಿಷಗಳಾದ ಮೇಲೆ ಮತ್ತದೇ ವರಸೆ. ಸರಿಯಾಗಿ ಹತ್ತು ಗಂಟೆಗೆ ಬೆಲ್ಲಾಯಿತು. ಎಲ್ಲರೂ ಒಳಗೆ ಹೋದರು. ದುರಾದೃಷ್ಟವಶಾತ್ ಧೃತಿ ರೂಮ್ ಬಿದ್ದದ್ದು ಅವಳ ವೈರಿ ಲಚ್ಚರ್ ರಶ್ಮಿಕಾ. ಇವಳಿಗೂ ಅವರಿಗೂ ಒಂದೂರು ಅಂತರ. ಧೃತಿಗೆ ಎಲ್ಲರೆದುರು ಅವಮಾನ ಮಾಡಲು ಕಾದಿದ್ದಾಳಾಕೆ. ಇವಳಿಗೇನೂ ಭಯವಿಲ್ಲ. ಆದರೆ ಭಯವಾಗಿದ್ದು ನಮ್ಮ ಸಾನಾಗೆ. ಯಾಕಂದರೆ ಫೋನ್ ಹಿಡಿದು ಕಾಪಿ ಹೊಡೆಯುತ್ತಿದ್ದಳು. ನಮ್ಮ ಧೃತಿ ರಶ್ಮಿಗೆ ಉರಿಸಲೆಂದೇ ಅರ್ಧ ಗಂಟೆ ಬರೆದು ಮುಗಿಸಿ ಅಲ್ಲಿಂದ ಜಾಗ ಖಾಲಿ ಮಾಡಿದಳು. ಹೇ, ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ಯಾ, ಆವಾಗಲೇ ಪೇಪರ್ ಕಂಪ್ಲೀಟ್ ಮಾಡಿದೆ ಎಂದು ಗದರಿದ ರಜತ್ ತನ್ನ ರೂಮಿನ ಎದುರು ನಿಂತ ಸ್ನೇಹಿತರ ಕಾಯುತ್ತಿದ್ದವಳಿಗೆ. ನಂದು ಬರ್ದಾಯ್ತು ಸರ್, ಅವರಿಗಾಗಿ ಕಾಯ್ತಿದ್ದೆ ಎಂದಳು ಕಾಲೇಜಿನ ಗೌರವ ಕೊಡಲೇಬೇಕಲ್ಲ. ನೆಕ್ಸ್ಟ್ ಪೇಪರ್ಗೆ ಓದ್ಕೊ ಹೋಗು, ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ ಎಂದು ಬೈದು ಕಳಿಸಿದ. ಆಗಷ್ಟೇ ಹೊರಗೆ ಬಂದ ವಿಕಾಸ್, ಶುಭ ಅವಳನ್ನು ನೋಡಿ ನಕ್ಕರು. ಅಷ್ಟೇ, ನಮ್ಮ ಹುಡುಗಿಗೆ ಉರಿದು ಹೋಗಿತ್ತು. I know ಹೆಂಗೆ ಓದಬೇಕು ಅಂತ ಎಂದು ಬೈಕೊಂಡೆ ಅಲ್ಲಿಂದ ಕ್ಯಾಂಟೀನ್ ಕಡೆ ನಡೆದಳು. ಅದು ಕ್ಯಾಂಟೀನ್ ಕಮ್ ಬುಕ್ ಸ್ಟೋರ್. ಹೆಸರು Kushal book store. Roses are red rose, sugar is white, but I can't wait brown ಎಂದು ಸ್ಟೂಡೆಂಟಲ್ಲಿ ಹೇಳುತ್ತಿದ್ದ. ಅದು ಆಗಷ್ಟೇ ಕ್ಯಾಂಟೀನ್ಗೆ ಟೀ ಕುಡಿಯಲು ಬಂದ ರಜತ್ ಮತ್ತು ಅವನ ಮೇಲೆ ಮುನಿಸಿಕೊಂಡು ಬಂದ ಧೃತಿಗೂ ಕಿವಿಗೆ ಬಿದ್ದಿತು. ಪೆನ್ಸಿಲ್ ಬೇಕಾ ಅಥವಾ ರಬ್ಬರ್ ಬೇಕಾ ಎಂದು ಹುಡುಗನನ್ನು ಕೇಳಿದ ಸ್ಟೋರ್ ಮಾಲೀಕ ವೆಂಕಟೇಶ್ ಪೆನ್ಸಿಲ್ ಎಂದ. ಪೆನ್ಸಿಲ್ ಪಡೆದು ಅಲ್ಲಿಂದ ಆ ಹುಡುಗ ನಡೆದ. ಈ ಘಟನೆ ಮೇಲ್ನೋಟಕ್ಕೆ ಸಾಮಾನ್ಯವಾಗಿ ಇದ್ದರೂ ಮುಂದೆ ರಜತ್ ಧೃತಿ ಬದುಕಿಗೆ ಬಹಳ ದೊಡ್ಡ ತಿರುವನ್ನು ನೀಡುವುದರಲ್ಲಿತ್ತು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.